ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಸುಮಾರು 138 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಚಿಂತಾಮಣಿಯ ನೆಕ್ಕುಂದಿಪೇಟೆಯ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಗೊಂಡು ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ನಡೆಯುತ್ತಿರುವಂಥ ಈ ಸುಸಂದರ್ಭದಲ್ಲಿ ಕಾಲಜ್ಞಾನಿ ಸದ್ಗುರು ಕೈವಾರ ತಾತಯ್ಯನವರ ವಿಗ್ರಹ ಪ್ರತಿಷ್ಠಾಪನೆ ನಡೆಯಿತು. ಅಂತರಂಗ ಭಕ್ತನಾದ ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು, ದೊಡ್ಡಬೊಮ್ಮಸಂದ್ರ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಕೈವಾರ ಶ್ರೀನಿವಾಸ್ರವರು ಸದ್ಗುರುಗಳ ಮೂರ್ತಿಯನ್ನು ಮಾಡಿಸಿಕೊಟ್ಟು ಪ್ರತಿಷ್ಠಾಪನೆ ಮಾಡಿಸಿರುತ್ತಾರೆ. ಭಗವಂತನು ಅವರಿಗೂ ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ನೀಡಿ ಕಾಪಾಡಲೆಂದು ಎಲ್ಲ ಶ್ರೀನಿವಾಸ ಮಂಡಳಿಯ ಎಲ್ಲ ಭಕ್ತರು ಕೋರಿರುತ್ತಾರೆ.
Rama Rama Mukunda Madhava Rama Sadguru Keshava. Rama Rama Mukunda Madhava Rama Sadguru Keshava. Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Sri Narayana. Rama Dasharatha Tanaya Deva Rama Sri Narayana. Rama Rama Mukunda Madhava Rama Sadguru Keshava. Rama Dasharatha Tanaya Deva Rama Sri Narayana. Rama Rama Mukunda Madhava Rama Sadguru Keshava.
వందనము ಶ್ರೀ ವೆಂಕಟೇಶ್ವರ, వందనము ಜಗದೀಶ್ವರ, వందనము ಶ್ರೀ ವೆಂಕಟೇಶ್ವರ, వందనము ಜಗದೀಶ್ವರ, వందనము ಶ್ರೀ ವಿಠಲೇಶ್ವರ, వందనము నారాయణ, వందనము ಶ್ರೀ ವಿಠಲೇಶ್ವರ, వందనము నారాయణ. ರಾಮ ರಾಮ ಮುಕುಂದ ಮಾಧವ, ರಾಮ ಸದ್ಗುರು ಕೇಶವ. ಪರಮ ಪಾವನ ಪಕ್ಷಿ.